ಹಳೇ ಮೈಸೂರು ಭಾಗ ಗೆಲ್ಲೋದು ಈಗ ಎರಡೂ ಪಕ್ಷಗಳಿಗೆ ಭಾರಿ ಮುಖ್ಯ ಆಗಿದೆ. ಹಳೇ ಮೈಸೂರು ಗೆಲ್ಲಬೇಕು ಅಂತ ಅಂದ್ರೆ ಒಕ್ಕಲಿಗರ ಮತಗಳು ಅತಿ ಮುಖ್ಯ. ಇದೇ ಕಾರಣಕ್ಕಾಗಿ ಇಲ್ಲಿಗ ಒಕ್ಕಲಿಗ ಮಹಾಯುದ್ಧವೇ ನಡೀತಾ ಇದೆ. ಒಕ್ಕಲಿಗರ ಮತಗಳನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಹಾಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ನಾಯಕರ ನಡುವೆ ಮಾತಿನ ಸಮರ ಶುರುವಾಗಿದೆ.
ಒಕ್ಕಲಿಗ ಸಮರ. ಹಳೆ ಮೈಸೂರು ಭಾಗ ಗೆಲ್ಲೋಕೆ ಆಡಳಿತ ಪಕ್ಷ ಕಾಂಗ್ರೆಸ್ ಮತ್ತು ವಿಪಕ್ಷಗಳ ಮಧ್ಯೆ ಒಕ್ಕಲಿಗ ಮಹಾಯುದ್ಧವೇ ನಡೆಯುತ್ತಿದೆ. ಹಳೆ ಮೈಸೂರು ಭಾಗದಲ್ಲಿ ತಮ್ಮದೇ ಪಾರುಪತ್ಯ ಮೆರೆಯೋಕೆ ಮಾತಿನ ಸಮರಕ್ಕೆ ಇಳಿದಿದ್ದಾರೆ. ಅದರಲ್ಲೂ ಮೈಸೂರು, ಮಂಡ್ಯ, ಹಾಸನವನ್ನ ಎಲ್ಲರೂ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಅಸಲಿಗೆ ಈ ಒಕ್ಕಲಿಗ ಸಮರಕ್ಕೆ ಕಹಳೆ ಊದಿದ್ದೇ ಸಿಎಂ ಸಿದ್ದರಾಮಯ್ಯ.
ಅವ್ರು ಯಾವ ಜಾತಿಯವರು? ಒಕ್ಕಲಿಗ ಜಾತಿಯವರು. ಒಕ್ಕಲಿಗ ಜಾತಿ ಚ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಮೈ ಒಕ್ಕಲಿಗರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ ಇದು. ಒಕ್ಕಲಿಗರನ್ನೇ ತಪ್ಪಿಸ್ಬಿಟ್ಟು ಈಗ ಅರಸು ಮನೆತನದವರು ಕೊಟ್ಟಿದ್ದಾರೆ.
ಮೈಸೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಪರ ಪ್ರಚಾರದ ವೇಳೆ ಸಿಎಂ ಸಿದ್ದರಾಮಯ್ಯ ಒಕ್ಕಲಿಗ ಅಸ್ತ್ರ ಪ್ರಯೋಗಿಸಿದ್ರು. ಮೈಸೂರಿನಲ್ಲಿ ಬಿಜೆಪಿಯವರು ಒಕ್ಕಲಿಗ ಸಮುದಾಯದ ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿಸಿ ರಾಜವಂಶಸ್ಥ ಯದುವೀರ್ಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾವು ಒಕ್ಕಲಿಗ ಲಕ್ಷ್ಮಣ್ಗೆ ಟಿಕೆಟ್ ಕೊಟ್ಟಿದ್ದೇವೆ ಅಂದಿದ್ರು. ಇದೇ ತಂತ್ರ ಬಳಸಿದ್ದ ಡಿಸಿಎಂ ಡಿಕೆ ಕಾಂಗ್ರೆಸ್ ಪಕ್ಷ ಈ ಬಾರಿ ಎಂಟು ಜನ ಒಕ್ಕಲಿಗರಿಗೆ ಟಿಕೆಟ್ ಕೊಟ್ಟಿದೆ ಅಂತ ಹೇಳಿದ್ರು.
ನಾವು ಎಂಟು ಜನ ಒಕ್ಕಲಿಗರಿಗೆ ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಅನ್ನ ಈ ರಾಜ್ಯದಲ್ಲಿ ನಾವು ಕೊಟ್ಟಿದ್ದೇವೆ.
ಅದ್ಯಾವಾಗ ಸಿಎಂ ಡಿಸಿಎಂ ಈ ರೀತಿ ಒಕ್ಕಲಿಗ ಅಸ್ತ್ರವನ್ನ ಬಳಸಿ ಬಿಜೆಪಿ ಜೆಡಿಎಸ್ ನಾಯಕರನ್ನ ಕಟ್ಟಿ ಹಾಕೋಕೆ ಮುಂದಾದ್ರೋ ಇತ್ತ ಬಿಜೆಪಿ ಅಲರ್ಟ್ ಆಗಿದೆ. ಕಾಂಗ್ರೆಸ್ ಹೂಡಿದ ಅಸ್ತ್ರಕ್ಕೆ ಮೈತ್ರಿ ನಾಯಕರು ಕೌಂಟರ್ ರೆಡಿ ಮಾಡಿದ್ದಾರೆ. ಇದರ ಭಾಗವಾಗಿ ಒಕ್ಕಲಿಗ ಮತ ಶಿಕಾರಿಗೆ ಇಳಿದಿದ್ದಾರೆ. ಇತ್ತೀಚೆಗೆ ಎಚ್ ಡಿಕೆ ಆದಿಯಾಗಿ ಬಿಜೆಪಿ ನಾಯಕರು ಕೂಡ ಎಸ್ ಎಂ ಕೃಷ್ಣ ಅವರನ್ನ ಭೇಟಿಯಾಗಿ ಚರ್ಚಿಸಿದ್ರು. ಇವತ್ತು ಈ ಒಕ್ಕಲಿಗ ಸಮರಕ್ಕೆ ಮೈತ್ರಿ ಪಕ್ಷದ ನಾಯಕರು ರೋಚಕ ತಿರುವು ಕೊಟ್ಟಿದ್ರು. ಅದೇನಂದ್ರೆ, ಮೈತ್ರಿ ನಾಯಕರಿವತ್ತು ಒಟ್ಟುಗೂಡಿ ಒಕ್ಕಲಿಗ ಮಠಾಧೀಶರಾದ ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡಿದ್ರು. ಬೆಂಗಳೂರಿನ ವಿಜಯನಗರದಲ್ಲಿರೋ ಶಾಖಾ ಮಠಕ್ಕೆ ಭೇಟಿ ನೀಡಿದ್ರು. ಮಂಡ್ಯ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ, ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್, ಮೈಸೂರು ಅಭ್ಯರ್ಥಿ ಯದುವೀರ್ ಒಡೆಯರ್ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್, ಅಶ್ವಥ್ ನಾರಾಯಣ ಆದಿಚುಂಚನಗಿರಿ ಶಾಖಾ ಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದ ಪಡೆದರು. ಅದ್ಯಾವಾಗ ಒಕ್ಕಲಿಗ ಶ್ರೀಗಳನ್ನ ಮೈತ್ರಿ ನಾಯಕರು ಭೇಟಿ ಮಾಡಿದ್ರು, ಇದಕ್ಕೆ ಡಿಸಿಎಂ ಡಿಕೆ ಕೌಂಟರ್ ಕೊಟ್ಟಿದ್ರು. ಅಲ್ಲಿಂದ ಶುರುವಾಗಿತ್ತು ಒಕ್ಕಲಿಗ ಪಾರುಪತ್ಯದ ಮಹಾ ಸಮರ. ಸ್ವಾಮೀಜಿಗಳು ವಿಭೂತಿ ಇಟ್ಟು ಹಾರ ಹಾಕಿ ಕಳಿಸ್ತಾರಷ್ಟೇ. ಡಿಸಿಎಂ ಡಿಕೆ ಶಿವಕುಮಾರ್ ಮೈತ್ರಿ ನಾಯಕರು ಮಠಕ್ಕೆ ಭೇಟಿ ನೀಡಿ ಹೊರಬಿದ್ದ ತಕ್ಷಣ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ರು. ಮೈತ್ರಿ ನಾಯಕರು ಮಠಕ್ಕೆ ಹೋದ್ರೆ ಏನಂತೆ, ಶ್ರೀಗಳು ಯಾರ ಪರವೂ ಇಲ್ಲ, ವಿಭೂತಿ ಇಡ್ತಾರೆ, ಹಾರ ಹಾಕಿ ಕಳಿಸ್ತಾರೆ ಅಂದಿದ್ರು.
ಒಕ್ಕಲಿಗರು ದಡ್ರಲ್ಲ, ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ.
ಅಂತ ಆಯ್ತು. ಅವರು ಏನು ದಡ್ರಲ್ಲ, ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ವಿಭೂತಿ ಇಡ್ತಾರೆ, ಕಳ ಹೂನಾರ ಹಾಕ್ತಾರೆ, ಕಳಿಸ್ತಾರೆ. ಅಯ್ಯೋ, ಸಮಾಜ ಇದ್ದಲ್ಲ, ಸಮಾಜ ಅವರು ನಮ್ಮ ಪರನೂ ಮಾಡೋದಿಲ್ಲ, ಅವ್ರ ಪರನೂ ಮಾಡೋದಿಲ್ಲ, ನನ್ಗೆ ಗೊತ್ತಿದೆ ಅದು.
ಡಿಕೆ ಇಷ್ಟು ಹೇಳಿದ್ದೇ ತಡ ಅತ್ತ ಕುಮಾರಸ್ವಾಮಿ ಕೆರಳಿದ್ರು. ಇಬ್ಬರ ಮಧ್ಯೆ ಮಾತಿನ ಸಮರ ನಡೆಯಿತು. ಅದೆಲ್ಲಿವರೆಗೆ ಅಂದ್ರೆ ಮಾತು ಮತ್ತೆ ಎರಡ್ ಸಾವಿರದ ಹದಿನೆಂಟರ ದೋಸ್ತಿ ಸರ್ಕಾರದ ಪತನದವರೆಗೂ ಹೋಗಿ ನಿಂತಿತ್ತು. ಬಿಜೆಪಿಯವರು ಒಕ್ಕಲಿಗ ಸಿಎಂ ಆಗಿದ್ದವರನ್ನೇ ತೆಗೆದಿದ್ರು. ಇದೀಗ ಅದೇ ಎಚ್ ಡಿಕೆ ಬಿಜೆಪಿ ಜೊತೆ ಹೋಗ್ತಿದ್ದಾರೆ ಅಂದಿದ್ರು. ಇದಕ್ಕೆ ಎಚ್ ಡಿಕೆ ತಿರುಗೇಟು ಕೊಟ್ಟಿದ್ರು.
ಈಗ ಯಾರು ಇಳಿಸಿದ್ರು ಕುಮಾರಸ್ವಾಮಿ? ಕುಮಾರಸ್ವಾಮಿಗೆ ಒಕ್ಕಲಿಗರು ಚೀಫ್ ಮಿನಿಸ್ಟ್ರು ಅಂತ ನಾವು ಕೆಲವರೆಲ್ಲ ಮಾತಾಡಿದ್ರು. ಇದೇ ಯೋಗೇಶ್ವರ, ಅಶ್ವತ್ಥನಾರಾಯಣ, ಅಶೋಕ ಎಲ್ಲ ಸೇರಿ ಇಳಿಸಿದ್ರಲ್ಲ, ಆಗೇನಾಗಿದ್ರು ಇವರೆಲ್ಲ? ಶೋಭಕ್ಕ ಇವರೆಲ್ಲ ಸೇರಿ ಇಳಿಸಿದ್ರಲ್ಲ, ಯಡಿಯೂರಪ್ಪ ಇವರೆಲ್ಲ ಸೇರಿ ಕುಮಾರಸ್ವಾಮಿ ಇಳಿಸಿದ್ರ? ಹಾಂ, ಇಳಿಸಿದವ್ರು ಅವರು. ಕೊನೆ ಕಾಂಗ್ರೆಸ್ ಅವ್ರು ಇಳಿಸಿದ್ರು ಅಂತ ಸಿದ್ದರಾಮಯ್ಯನವ್ರ ಮೇಲೆ ಗೂಬೆ ಕೊಂಡ್ರು.
ಇಲ್ಲಿ ಬರೀ ಒಂದು ಸಮಾಜಕ್ಕೆ ಮುಖ್ಯ ಅಲ್ಲ, ಹಲವಾರು ಸಮಾಜಗಳಿಗೆ ಬೆಂಬಲವನ್ನು ಕೊಟ್ಕೊಂಡ್ಬಂದಿರತಕ್ಕಂಥ ಈ ಒಂದು ಚುಂಚನಗಿರಿ ಕ್ಷೇತ್ರದಲ್ಲಿ ಇವತ್ತು ಅವರ ಆಶೀರ್ವಾದವನ್ನು ಪಡೆಯತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇತ್ತು, ಅದಕ್ಕೆ ಬಂದಿದೆ.
ಹೀಗೆ ಅಂದಿನ ಮೈತ್ರಿ ಸರ್ಕಾರ ಬೀಳಿಸಿದ್ದು ಬಿಜೆಪಿ, ಅವರ ಜೊತೆಗೆ ಎಚ್ ಡಿಕೆ ಹೋಗ್ತಿದ್ದಾರೆ ಅಂತ ಕುಟುಕಿದ್ದ ಡಿಕೆ ಸ್ವಾಮೀಜಿಗಳು ಕೂಡ ಬಿಜೆಪಿಯವರನ್ನ ಒಕ್ಕಲಿಗ ಸಿಎಂ ಅವರನ್ನ ಬೀಳಿಸಿದ್ಯಾಕೆ ಅಂತ ಕೇಳಬೇಕಿತ್ತು ಅಂದಿದ್ರು. ಇದಕ್ಕೆ ಕೆಂಡಾಮಂಡಲರಾಗಿ ಪ್ರತ್ಯುತ್ತರ ನೀಡಿದ ಎಚ್ ಡಿಕೆ, ಸರ್ಕಾರ ಬೀಳಿಸಿದ ಬಗ್ಗೆ ಶ್ರೀಗಳನ್ನ ಯಾಕೆ ಕೇಳಬೇಕು, ಸ್ವಾಮೀಜಿಗಳಿಗೂ ರಾಜಕೀಯಕ್ಕೂ ಸಂಬಂಧ ಏನು ಅಂದು ಸಿದ್ದವನದಲ್ಲಿ ಕೂತು ಸಿದ್ದರಾಮಯ್ಯ ಔಷಧಿ ಅರೆದಿದ್ದು ಅಂತ ಹೇಳಿದ್ರು. ಇದಕ್ಕೆ ಆರ್ ಅಶೋಕ್ ಕೂಡ ದನಿಗೂಡಿಸಿದ್ರು.
ಬಟ್ ಅದೇ ಬಿ ಜೆ ಪಿಯವ್ರು ಕೇಳಬೇಕಾಯ್ತಲ್ಲ, ಬಿ ಜೆ ಪಿ ಸ್ವಾಮಿಗಳು ಕೇಳಬೇಕಲ್ಲ, ನಮ್ಮ ಚೀಫ್ ಮಿನಿಸ್ಟರ್ ನೀವು ಇಳಿಸ್ಬಿಟ್ರಲ್ಲ ಅಂತ. ಬಹುಶಃ ಅದು ಕೇಳೋಷ್ಟು ಶಕ್ತಿ ಸ್ವಾಮಿಗಳು ಇದೆಯೋ ಅನ್ನೋ ನನಗೆ ಗೊತ್ತಿಲ್ಲ. ಹಾಂ, ಬಿ ಜೆ ಪಿಯವರು ಒಕ್ಕಲಿಗನ ಚೀಫ್ ಮಿನಿಸ್ಟರ್ ಇಳಿಸಿದ್ರಲ್ಲ, ಅದು ಕೇಳಬೇಕು. ಯಾರು ಅಲ್ಲಿ ಹೋಗಿದ್ರಲ್ಲ ಅವರೇ ತಾನೇ ಇಳಿಸಿದ್ದು.
ಸ್ವಾಮೀಜಿಯವ್ರು ಯಾಕೆ ಕೇಳಬೇಕು? ಸ್ವಾಮೀಜಿಯವ್ರಿಗೂ ಆ ರಾಜಕಾರಣಕ್ಕೂ ಸಂಬಂಧ ಏನು? ಸ್ವಾಮೀಜಿಯವ್ರನ್ನ ಕೇಳಲಿ ಅಂತೇಳಿ ನಮಗೀಗ ಪ್ರಶ್ನೆ ಮಾಡೋರಲ್ಲ ಮಹಾನ್ ನಾಯಕರು. ಅವ್ರ ಜೊತೆ ಯಾರು ಇನ್ನು ಕಾಂಗ್ರೆಸ್ ಇನ್ನೊಬ್ಬರು ಪ್ರತಿನಿತ್ಯ ಸಂಘರ್ಷ ನಡೀತಲ್ಲ, ಯಾಕೆ ನಡೀತು ಸಂಘರ್ಷ? ಸಿದ್ದರಾಮಯ್ಯ ಸಿದ್ಧವನದಲ್ಲಿ ಅವ್ರ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿದ್ದು, ಪಾರ್ಲಿಮೆಂಟವ್ರಿಗೆ ಅಷ್ಟೇ ಈ ಸರ್ಕಾರ ಸಿದ್ಧ ಔಷಧ ಹರಿದಿದ್ದು, ಅವ್ರನ್ನ ಕೇಳಿದ್ರೆ ಹೇಳ್ತಾರಪ್ಪ ಅವರಿಗೆ.
ಫಸ್ಟು ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ರೀತಿ ಸೋಲುವಂಥ ಭೀತಿ ಕಾಡ್ತಾ ಇದೆ. ನಿನ್ನೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಮಾಡಿ ಮೊರೆ ಹೋಗ್ತಾ ಇದ್ದಾರೆ. ಈಗ ನಾವೆಲ್ಲ ಬಂದಿರೋದು ಅವ್ರಿಗೆ ಚಳಿ ಜ್ವರ ಬಂದ್ಬಿಟ್ಟಿದೆ. ಒಕ್ಕಲಿಗರ ಸರ್ಕಾರವನ್ನು ಬೀಳಿಸಿದ್ದು ಬಿ ಜೆ ಪಿಯವರು ಅಂತ ಹೇಳ್ತಾರೆ. ಇಡೀ ಪ್ರಪಂಚಕ್ಕೆ ಗೊತ್ತೈತೆ ಯಾರು ಬೀಳಿಸಿದ್ರು, ಯಾರು ಎಮ್ ಎಲ್ ಎ, ಯಾವ ಪಾರ್ಟಿ ಎಮ್ ಎಲ್ ಎಗಳು ಬಂದಿದ್ದು. ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು ಮಂಡ್ಯದಲ್ಲಿ?
ನಾವು ಕುಮಾರಸ್ವಾಮಿನ ಸೋಲ್ಸಿದ್ದು ನಾವೇ, ಸುಮಲತಾನ ಗೆಲ್ಸಿದ್ದು ನಾವೇ ಅಂತ ಅವರೇ ಒಪ್ಕೊಂಡಿದಾರಲ್ಲ.
ಇನ್ನು ಟಿವಿ ನೈನ್ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಮಾತನಾಡಿರುವ ಡಿಸಿಎಂ ಡಿಕೆ, ಅಂದು ಮೈತ್ರಿ ಸರ್ಕಾರ ಕಾಪಾಡಲು ನಾವು ಎಚ್ ಡಿಕೆ ಬೆನ್ನಿಗೆ ನಿಂತಿದ್ವಿ, ಆದ್ರೆ ಅವರಾಗೆ ಅಧಿಕಾರ ಕಳೆದುಕೊಂಡ್ರು, ಬಿಜೆಪಿಯವರೇ ಅವರನ್ನ ಮುಗಿಸಿದ್ರು, ಆದ್ರೀಗ ಬೆನ್ನಿಗೆ ಚೂರಿ ಹಾಕಿದ ಬಿಜೆಪಿಯವರ ಜೊತೆ ಮತ್ತೆ ಹೋಗ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಹೇಳ್ರಿ ಅವರೇ, ನಾವು I am telling you, ಎಷ್ಟು ದಿನ ನಮ್ಮ ಪಾರ್ಟಿ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡಿತ್ತು ಅಷ್ಟು ದಿನ ಸ್ಟುಡ್ ಬೈ.
ಬಗ್ಗೆ ಇವತ್ತು ಪ್ರಸ್ತಾಪ ಆಗಿದೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಅವರಾಗ ಅವರು ಇದ್ದಂಥ ಅಧಿಕಾರನ ಉಳಿಸ್ಕೊಳ್ಳಿಲ್ಲ, ನಂಬರ್ ಒನ್. ಎರಡನೇದು, ಯಾರು ಅವ್ರು ಕರ್ಕೊಂಡು ತಿರುಗಿದ್ದಾರಲ್ಲ, ಹೋಗ್ತಾ ಇದ್ದಾರಲ್ಲ ಮಠಕ್ಕೆ, ಅವರೇ ಫಸ್ಟ್ ಮುಗಿಸಿದ್ದು. ನನಗೇನಪ್ಪ ಅಂದರೆ, ನಮ್ಮ ಚುಂಚನಗಿರಿ ಮಠದ ಕಾರ್ಯಕ್ರಮಕ್ಕೆ ಹೋದಾಗ ಇಂಥ ಬ್ಯಾಕ್ ಸ್ಟಾಪ್ ಮಾಡಿದ್ರಲ್ಲ ಅವ್ರಿಗೆ, ತಿರ್ಗಾ ಇವತ್ತು ಆ ಮಠಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿದಾರಲ್ಲ, ಅದು ನನಗೆ ಭಾಳ ನೋವು.
ಹೀಗೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಮೇಲೆ ಡಿಸಿಎಂ ಡಿಕೆ ಒಕ್ಕಲಿಗ ಅಸ್ತ್ರವನ್ನೇ ಜಳಪಿಸಿದ್ದಾರೆ. ಅತ್ತ ಕಮಲ ದಳ ಪಡೆಯು ಕೌಂಟರ್ ಕೊಡೋ ಕೆಲಸ ಮಾಡಿದೆ. ಈ ಹಳೆ ಮೈಸೂರಿನ ಒಕ್ಕಲಿಗ ಯುದ್ಧ ಮುಂದೆ ಯಾವ ತಿರುವಿಗೆ ಸಾಕ್ಷಿಯಾಗುತ್ತೋ ಕಾದು ನೋಡಬೇಕಿದೆ. ಪ್ರಸನ್ನ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.